ವೀಕ್ಷಕರೇ, ನಾಲ್ಕು ಪಾಯಿಂಟ್ ಏಳು ಐದು ಪರ್ಸೆಂಟ್ರಂತೆ ಡಿ ಎ ಯಾರು ಯಾರು ಯಾರಿಗೆ ಎಷ್ಟು ಹೆಚ್ಚಳ ಅನ್ನೋದರ ಬಗ್ಗೆ ಈ ಒಂದು ಇನ್ಫಾರ್ಮೇಷನ್ ಬಹಳಷ್ಟು ವಾಟ್ಸಪ್ ಮತ್ತು ಟೆಲಿಗ್ರಾಮ್ ಗ್ರೂಪ್ಗಳಲ್ಲಿ ಶೇರ್ ಆಗ್ತಾ ಇದೆ. ಈಗ ಒನ್ ಬೈ ಒನ್ ಆಗಿ ನಾವು ಒಂದು ಬೇಸಿಕ್ ಸ್ಯಾಲ್ರಿಯನ್ನು ತಗೊಂಡು ಡಿ ಎಯನ್ನು ನೋಡ್ತಾ ಬರೋಣ, ಎಷ್ಟಾಗುತ್ತೆ ಅನ್ನೋದ್ರ ಬಗ್ಗೆ ಡೀಟೇಲ್ ಮಾಹಿತಿಯನ್ನು ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋ ಕೊನೆವರೆಗೂ ವಾಚ್ ಮಾಡಿ ವೀಕ್ಷಕರೇ. ಅದರ ಜೊತೆಗೆ ನಿಮ್ಮ ಬೇಸಿಕ್ ಸ್ಯಾಲ್ರಿ ಎಷ್ಟಿದೆ ಅನ್ನೋದ್ರ ಬಗ್ಗೆಯೂ ಕೂಡ ಕಮೆಂಟ್ ಮಾಡಿ. ಸೊ ಈಗ ಬರುವ ಡಿ ಎ ಎಷ್ಟು ಬರುತ್ತೆ ಮತ್ತು ಕ್ಯಾಲ್ಕುಲೇಟ್ ಮಾಡುವುದು ಹೇಗೆ ಅನ್ನೋದ್ರ ಬಗ್ಗೆ ನಿಮಗೆ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಆ ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ವೀಕ್ಷಕರೇ, ವಿಡಿಯೋನ ಲೈಕ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಒಂದು ಬೇಸಿಕ್ ಸ್ಯಾಲ್ರಿ ನಾವು ತಗೊಳ್ಳೋಣ. ಹದಿನೇಳು ಸಾವಿರ ರೂಪಾಯಿ ನಮ್ಮ ಬೇಸಿಕ್ ಸ್ಯಾಲ್ರಿ ಇದೆ ಅಂದ್ಕೊಳ್ಳೋಣ. ಇದಕ್ಕೆ ಓಲ್ಡ್ ಡಿ ಎಯನ್ನು ಸೇರಿಸಿ ಮತ್ತು ನ್ಯೂ ಡಿ ಎ ಈಗ eleven point two five percent, ಈಗ D A four point seven five percent ಮಾಡಿದಾಗ ಎಷ್ಟಾಗುತ್ತೆ ಅನ್ನೋದು ಒಂದು ಬೇಸಿಕ್ ಸ್ಯಾಲ್ರೀಸ್ಗೆ ಒಂದು ಡಿ ಎ ಲೆಕ್ಕಾಚಾರವನ್ನು ಇಲ್ಲಿ ಮಾಡಿದ್ದಾರೆ. ಈಗ ಕೇಂದ್ರಕ್ಕೆ ಎರಡು ಪರ್ಸೆಂಟ್ ಅನುಮೋದನೆ ಮಾಡಿದ್ದಾರೆ, ಹಾಗೂ ಹಾಗಾಗಿ ರಾಜ್ಯ ಸರ್ಕಾರಿ ನೌಕರರಿಗೂ ಕೂಡ ಎರಡು ಪರ್ಸೆಂಟ್ ಬಂದರೆ ಡಿ ಎ ಹೇಗೆ ಕ್ಯಾಲ್ಕುಲೇಟ್ ಮಾಡೋದ್ರ ಬಗ್ಗೆ ಮಾಹಿತಿಯನ್ನು ನಿಮಗೆ ನಾನು ಶೇರ್ ಮಾಡ್ತಾ ಹೋಗ್ತೀನಿ. ಸೊ ವಿಡಿಯೋನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಎಷ್ಟಾಗುತ್ತೆ ಅಷ್ಟು ನಮಗೆ ಮಾಹಿತಿ ಎಷ್ಟು ಬರುತ್ತೆ ಅಷ್ಟು ನಿಮ್ಮೊಂದಿಗೆ ಎಲ್ಲ ಮಾಹಿತಿಯನ್ನು ಶೇರ್ ಮಾಡ್ತೀವಿ.